ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ವರದಾನವಾಗುವಂತಹ ಅವರ ಸಂಬಳ, ಪಿಂಚಣಿ, Increment ಹಾಗೂ ಇತರೆ ಭತ್ಯೆಗಳ ಬಗ್ಗೆ, ಸರ್ವಿಸ್ ಮ್ಯಾಟರ್ ಬಗ್ಗೆ ಸುಪ್ರೀಂ ಕೋರ್ಟ್ ನೀಡಿರುವಂತಹ ಒಂದು ಐತಿಹಾಸಿಕ ತೀರ್ಪಿನ ಬಗ್ಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ದಯವಿಟ್ಟು ಯಾರೂ ಕೂಡ ಈ ವಿಡಿಯೋದಿಂದ ಸ್ಕಿಪ್ ಮಾಡ್ಕೊಂಡು ಹೋಗಬೇಡಿ. ನಿಮ್ಮೆಲ್ಲರ ಜೀವನಕ್ಕೆ ವರದಾನವಾಗುವಂತಹ ಮಾಹಿತಿ. ದಯವಿಟ್ಟು ಪೂರ್ಣ ವಿಡಿಯೋವನ್ನು ನೋಡಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ನೌಕರರ ಸಮಸ್ಯೆಗಳು ಎಷ್ಟಿದೆ ಅಂತ ತಮಗೆಲ್ಲರಿಗೂ ಗೊತ್ತೇ ಇದೆ. ಈ ಸಮಸ್ಯೆಗಳು ತೀರಲಾರದ ಸಮಸ್ಯೆಗಳಾಗಿದೆ. ಅದಕ್ಕೆ ಕಾರಣ ನಮ್ಮ ನೌಕರರೇ, ನಮ್ಮ ಸಹೋದ್ಯೋಗಿಗಳೇ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಏನಾದರೂ ತೊಂದರೆಯಾಗಿ ಅವ್ರಿಗೆ ಬರಬೇಕಾಗಿರೋಂಥ ಸಂಬಳ, ಪಿಂಚಣಿ, ಇಂಕ್ರಿಮೆಂಟ್ಗಳಲ್ಲಿ ಅನ್ಯಾಯ ಆಗಿರುತ್ತೆ. ಇತರೆ ಯಾವುದಾದ್ರೂ ಸೇವಾ ಜ್ಯೇಷ್ಠತೆ ವಿಚಾರ, ಯಾವುದೇ ವಿಚಾರದಲ್ಲಿ ಅನ್ಯಾಯ ಆದಾಗ ಅದರಲ್ಲಿ ಯಾರೊಬ್ಬರು ಹೋಗಿ ಕೋರ್ಟಲ್ಲಿ ಹೋಗಿ ಆದೇಶಗಳನ್ನು ತಗೊಳ್ತಾರೆ. ಶಿಸ್ತು ಪ್ರಾಧಿಕಾರಿಗಳು ಮತ್ತು ಸರ್ಕಾರ ಮಾಡಿರುವಂಥ ಆದೇಶ ತಪ್ಪಾಗಿದೆ, ಹಾಗಾಗಿ ಅವ್ರಿಗೆ ನ್ಯಾಯಯುತವಾಗಿ ಸಿಗಬೇಕಾಗಿರೋಂಥ ಎಲ್ಲ ಪರಿಹಾರ ನೀಡಿ ಅಂತ ಹೇಳಿ ಆದೇಶ ಕೊಡುತ್ತೆ. ಈ ಆದೇಶದಿಂದ ಬಾಧಿತರಾದವರಿಗೆ ನ್ಯಾಯ ಸಿಗತ್ತೆ ಹೊರತು ಅದರಿಂದ ನೂರಾರು ಜನ ನೌಕರರು ಬಾಧಿತರಾಗಿರ್ತಾರೆ. ಈ ಆದೇಶವನ್ನು ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ನೀಡಿರುವಂಥ ಆದೇಶಗಳನ್ನು ಹಾಕಿ ನಾವು ಕೂಡ ಬಾಧಿತರು, ನಮಗೂ ಕೂಡ ಇದರಿಂದ ಪರಿಹಾರ ಬೇಕು ಅಂತ ಕೇಳಿ ಅರ್ಜಿ ಕೊಟ್ಟಾಗ ನಮ್ಮ ಜೊತೆಯಲ್ಲಿದ್ದಂಥ ಸಿಬ್ಬಂದಿಗಳು ಹಾಗೂ ಸರ್ಕಾರದ ಕೆಲವೊಂದು ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಅಂತ ಹೇಳಲ್ಲ, ಅಧಿಕಾರಿಗಳು ಇಲ್ಲದೆ ಹೋಗಿರೋಂಥ ಕಾನೂನುಗಳನ್ನು ಹೇಳಿ ಇದು ನಿಮಗೆ ಮಾಡೋಕ್ಕೆ ಬರೋದಿಲ್ಲ, ನೀನೇ ಹೋಗಿ ಕೋರ್ಟಿಂದ ಆದೇಶ ತಗೊಂಡು ಬಾ ಅಂತ ಹೇಳಿ ನಮಗೆ ನ್ಯಾಯಯುತವಾಗಿ ಸಿಗಬೇಕಾಗಿರೋಂಥ ಪಿಂಚಣಿ, ಸಂಬಳ, ಇತರೆ ಭತ್ಯೆಗಳು, ಇಂಥ ಸೌಲಭ್ಯಗಳು ಕೊಡ್ದನೆ ಮೋಸ ಮಾಡ್ತಿರೋಂಥ ಹಲವಾರು ಪ್ರಕರಣಗಳನ್ನು ನೋಡಿದ್ದೀವಿ. ಈ ಪ್ರಕರಣಗಳಿಗೆಲ್ಲ ತಿಲಾಂಜಲಿ ಹಾಡುವಂತೆ ಸರ್ಕಾರಿ ನೌಕರರ ಜೀವನಕ್ಕೆ ವರದಾನವಾಗುವಂತಹ ಒಂದು ಐತಿಹಾಸಿಕ ತೀರ್ಪನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಸುಪ್ರೀಂ ಕೋರ್ಟ್ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರ ಸಂಬಳ, ಪಿಂಚಣಿ ಹಾಗೂ ಇತರೆ ವಿಚಾರದಲ್ಲಿ ಒಂದು Goood Newss ಅಂತಲೇ ಹೇಳ್ಬೋದು. ವರದಾನವಾಗುವಂಥ ಮಾಹಿತಿ ಅಂತಲೇ ನಾವು ವಿಶ್ಲೇಷಣೆ ಮಾಡಬಹುದು.
Government employees service matter ವಿಚಾರದಲ್ಲಿ ಎಲ್ಲ ಬಾಧಿತ ವ್ಯಕ್ತಿಗಳು ಕೂಡ ಪಕ್ಷದಾರರ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದ್ದು, ಎಲ್ಲ ಬಾಧಿತ ಸರ್ಕಾರಿ ನೌಕರರನ್ನ ಪಕ್ಷದಾರರನ್ನಾಗಿ ಹಾಗೂ ಪಾರ್ಟಿದಾರರನ್ನಾಗಿ ಮಾಡಬೇಕಾಗಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ಐತಿಹಾಸಿಕ ತೀರ್ಪನ್ನು ಸುಪ್ರೀಂ ಕೋರ್ಟ್ನ ಮಾನ್ಯ ಮುಖ್ಯ ನ್ಯಾಯಾಧೀಶರಾದ BY Chandrachud, ಮಾನ್ಯ ನ್ಯಾಯಾಧೀಶರಾದ BV Nagaratna ಹಾಗೂ ನ್ಯಾಯಮೂರ್ತಿಗಳಾದ ವಿಕ್ರಮ್ನಾಥ್ ರವರನ್ನು ಒಳಗೊಂಡ ನ್ಯಾಯಪೀಠ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ಐತಿಹಾಸಿಕ ತೀರ್ಪಿನಿಂದಾಗಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ನೌಕರರಿಗೆ ವರದಾನವಾಗತ್ತೆ. ಸರ್ಕಾರಿ ನೌಕರರಿಗೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ಕೆಲವು ವ್ಯಕ್ತಿಗಳನ್ನು ಪಕ್ಷದಾರರನ್ನಾಗಿ ಮಾಡ್ಬೋದು, ಎಲ್ಲ ವ್ಯಕ್ತಿಗಳನ್ನು ಪಕ್ಷದಾರರನ್ನಾಗಿ ಮಾಡಬೇಕು ಅನ್ನೋದು ಅಪ್ರಸ್ತುತ. ಕೆಲವು ಪಕ್ಷದಾರರನ್ನಾಗಿ ಮಾಡಬೇಕು. ಬಾಧಿತ ನೌಕರನ ಪರವಾಗಿ ನೀಡುವಂಥ ತೀರ್ಪು ಎಲ್ಲ ಬಾಧಿತ ನೌಕರರಿಗೂ ಅನ್ವಯ ಆಗತ್ತೆ ಅಂತ ಹೇಳಿ ಐತಿಹಾಸಿಕ ತೀರ್ಪನ್ನು ಮಾನ್ಯ ನ್ಯಾಯಪೀಠ ತಿಳಿಸಿದೆ. ಈ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯೋಗವಾಗುವಂತಹ ಐತಿಹಾಸಿಕ ತೀರ್ಪು ಅಂತಲೇ ಹೇಳ್ಬೋದು. Few matters employees insufficient in service matters non jail non matters ಅಂತ ಹೇಳಿ ಅಜಯ್ ಕುಮಾರ್ ಶುಕ್ಲಾ ಮತ್ತಿತರರು ಹಾಗೂ ಅರವಿಂದ್ ರೈ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ CA 5966/21ರಲ್ಲಿ ಈ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ನಾನು ಆಗಲೇ ಹೇಳಿದ ಹಾಗೆ ಕೆಲವೊಂದು ಸರ್ಕಾರಿ ನೌಕರರು ನಮ್ಮ ಜೊತೆಯಲ್ಲೇ ಕೆಲಸ ಮಾಡೋವಂಥವ್ರು, ನಮಗೆ ಬೇಕಾದಂಥವ್ರೆ, ನಮಗೆ ಒಳ್ಳೆಯದಾಗೋದು ಇಷ್ಟ ಇರೋದಿಲ್ಲ. ಬೇರೆ ನೌಕರರು ಪಡ್ಕೊಂಬಂದಂಥ ತೀರ್ಪನ್ನು ನಿಮಗೆ ಅನ್ವಯ ಆಗೋದಿಲ್ಲ. ನೀವು ಮತ್ತೆ ನ್ಯಾಯಾಲಯಕ್ಕೆ ಹೋಗಿ ಈ ತೀರ್ಪನ್ನು ಪಡ್ಕೊಂಡು ಬನ್ನಿ, ನಿಮ್ಮ ಹೆಸರಿಗೆ ತೀರ್ಪನ್ನು ಪಡ್ಕೊಂಬನ್ನಿ, ಆಗ ನಿಮಗೆ ಅವಕಾಶಗಳನ್ನು ಕೊಡ್ತೀವಿ ಅಂತ ಹೇಳಿ ಉದ್ದಟತನದ ಮಾತುಗಳನ್ನು ಆಡೋದಂಥ ಅಂಶಗಳು ತಪ್ಪಿ ಹೋಗತ್ತೆ. ಎಲ್ಲ ಸರ್ಕಾರಿ ನೌಕರರಿಗೆ ಇದು ಒಂದು ವರದಾನವಾಗುವಂತಹ ವಿಚಾರ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಇದರ ಲಾಭವನ್ನು ಪಡೆದುಕೊಳ್ಳಿ. ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಅನ್ಯಾಯ ಆದಂಥ ಎಲ್ಲ ಸರ್ಕಾರಿ ನೌಕರರು ಈ ಮಾನ್ಯ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಹಾಕಿ ನ್ಯಾಯವನ್ನು ಕೋರಿ ನಿಮ್ಮ ಇಲಾಖಾ ಮುಖ್ಯಸ್ಥರಿಗೆ ಅರ್ಜಿಯನ್ನು ಸಲ್ಲಿಸಿ ನಿಮಗಾದಂಥ ಸಮಸ್ಯೆಗಳಿಂದ ಪರಿಹಾರವನ್ನು ಪಡ್ಕೊಬೋದು. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರು, ಪಿಂಚಣಿದಾರರ ಹಿತರಕ್ಷಣೆ ಈ ಚಾನಲ್ನ ಗುರಿ.
ಸ್ನೇಹಿತರೆ, ನಿಮ್ಮ ಸರ್ವಿಸ್ನಲ್ಲಿ ಒಮ್ಮೆಯಾದರೂ ಇಂತಹ ಅನುಭವಗಳು ಆಗಿರ್ತವೆ. ಇಂತಹ ಅನುಭವಗಳು ಆದಂಥ ಸಮಯದಲ್ಲಿ ಈ ಅನುಭವ, ಹಾಗಾಗಿ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋವಂಥ ಚಾನ್ಸೇ ಇಲ್ಲ. ದಯವಿಟ್ಟು ಈಗ ಉನ್ನತ ಸ್ಥಾನದಲ್ಲಿರುವಂಥ ಸರ್ಕಾರಿ ನೌಕರರಲ್ಲಿ ನನ್ನದೊಂದು ಮನವಿ. ನೀವು ಕೂಡ ಮುಂದೊಂದು ದಿನ ರಿಟೈರ್ಡ್ ಆಗ್ತೀರಿ. ಅವಾಗೂ ಕೂಡ ನಿಮಗೂ ಕೂಡ ಇಂಥವೇ ಸಮಸ್ಯೆಗಳು ಉಂಟಾಗತ್ತೆ. ಅಂತಹ ಸಮಸ್ಯೆಗಳು ಬಂದಾಗ ಬೇರೆಯವರನ್ನು ಕೇಳ್ಕೊಂಡು ಹೋಗೋದ್ರ ಬದಲು ನಿಮ್ಮ ಕೈಲಾದಷ್ಟು ಸಹಾಯವನ್ನು ನೊಂದ ಸರ್ಕಾರಿ ನೌಕರರು, ನಿವೃತ್ತ ನೌಕರರಿಗೆ, ಬಾಧಿತ ವ್ಯಕ್ತಿಗಳಿಗೆ ಮಾಡುವಂಥ ಕೆಲಸ ಮಾಡಿ. ನಮ್ಮ ಹತ್ರ ಒಳ್ಳೇದು ಮಾಡೋಕ್ಕಾಗದಿದ್ರೂ ಚಿಂತೆ ಇಲ್ಲ, ಆದರೆ ಕೆಟ್ಟದನ್ನು ಮಾಡುವಂಥ ಕೆಲಸವನ್ನು ಮಾಡೋದು ಬೇಡ. ದಯವಿಟ್ಟು ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಅನ್ಯಾಯ ಆದಾಗ ಅವರ ಪರವಾಗಿ ನಿಲ್ರಿ. ಅವರು ನಮ್ಮ ಅಣ್ಣ ತಮ್ಮದಿಕ್ಕಳು, ಸಂಬಂಧಿಕರು ಅನ್ನೋ ಅರ್ಥದಲ್ಲಾದರೂ ಅವರ ಜೊತೆ ನಿಲ್ಲಿ. ಅವರಿಗೆ ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡುವಂಥ ಕೆಲಸವನ್ನು ಮಾಡೋಣ. ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಒಂದು ಕುಟುಂಬ ಇದ್ದಂತೆ, ಒಬ್ಬರಿಗೊಬ್ಬರು ಸಹಾಯ ಮಾಡಲೇಬೇಕು. ಹಾಗಾಗಿ ಯಾರ್ಯಾರು ಸರ್ಕಾರಿ ನೌಕರರಿಗೆ ಅನ್ಯಾಯ ಆಗಿದೆ, ಅಂತಹ ಸರ್ಕಾರಿ ನೌಕರರು ಈ ಆದೇಶವನ್ನು, ನ್ಯಾಯವನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಇದು ಉಪಯುಕ್ತವಾದ ಮಾಹಿತಿ. ಇದರ ಜಡ್ಜ್ಮೆಂಟು, ನಾನು ಜಡ್ಜ್ಮೆಂಟ್ ನಂಬರನ್ನು ಉಲ್ಲೇಖ ಮಾಡಿದ್ದೀನಿ. ಆ ಜಡ್ಜ್ಮೆಂಟ್ ನಂಬರ್ ಹಾಕಿ ನೀವು ಡೌನ್ಲೋಡ್ ಮಾಡ್ಕೊಬೋದು. ಈ ಜಡ್ಜ್ಮೆಂಟನ್ನು ಹಾಕಿ ನಿಮ್ಮ ಇಲಾಖಾ ಮುಖ್ಯಸ್ಥರಿಗೆ ಕೋರಿದ್ರೆ ಅವರು ನಿಮಗೆ ಖಂಡಿತವಾಗಿ ನ್ಯಾಯ ಒದಗಿಸುವಂಥ ಕೆಲಸವನ್ನು ಮಾಡ್ತಾರೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಚಾನಲ್ ನಿಮ್ಮ ಹಿತರಕ್ಷಣೆ ಅಂತಹ ಚಾನಲ್ಲು. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.